ದೇಶದಲ್ಲಿ ವಿಶ್ವವಿದ್ಯಾಲಯ ಹಣಕಾಸಿನ ಆಯೋಗ 2026ನೇ ಹೊಸ ಕಾಯ್ದೆ ಜಾರಿಗೆ ತಂದಾಗ ಅದನ್ನು ವಿರೋಧಿಸಿ ಮೇಲ್ವರ್ಗದ ವಿದ್ಯಾರ್ಥಿಗಳು ಇವತ್ತು ರೋಡಿಗಿಳಿದು ಹೋರಾಟ ಮಾಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸುತ್ತದೆ. ಇವತ್ತು ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ, ಅದು ಕಾಲೇಜ್ ಇರ್ಬೋದು, ವಿಶ್ವವಿದ್ಯಾಲಯಗಳಿರ್ಬೋದು, IIT ಇರ್ಬೋದು, IIM ಇರ್ಬೋದು, NIT ಇರ್ಬೋದು, ಇಂಥ ಸಂಸ್ಥೆಗಳಲ್ಲಿ ಜಾತಿ ತಾರತಮ್ಯ, ಭೇದ ಭಾವ ಮತ್ತು ಅಸ್ಪೃಶ್ಯತೆ ಆಚರಣೆಗಳಂಥ ನಡವಳಿಕೆಗಳು ಇವತ್ತು ಅಲ್ಲಿ ಅವ್ಯಾಹತವಾಗಿ ನಡೆದಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ 2016ರಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯದ ಸಂಶೋಧನಾ ವಿದ್ಯಾರ್ಥಿಯಾಗಿರ್ತಕ್ಕಂಥ ರೋಹಿತ್ ವೆಮುಲ ಅಂತಕ್ಕಂಥವ್ರು ಜಾತಿಯ ಅಸ್ಪೃಶ್ಯತೆಯ ಅವಮಾನಕ್ಕೀಡಾಗಿ ಏನಪ್ಪ ಅಂದರೆ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಇವತ್ತು ಮುಂಬೈಯಲ್ಲಿರುವ ಟೋಪಿವಾಲ ನ್ಯಾಷನಲ್ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿ ಪಾಯಲ್ ಅಂತಕ್ಕಂಥವಳು 2019ರಲ್ಲಿ ಏನಪ್ಪ ಅಂದರೆ ಜಾತಿಯ ಅಸ್ಪೃಶ್ಯತೆ ಆಚರಣೆಗಾಗಿ ಮನನೊಂದು ಅವಮಾನಕ್ಕೀಡಾಗಿ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಇಂಥ ಘಟನೆಗಳು ಏನಪ್ಪ ಅಂದರೆ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ನಡೆದಿರ್ತಕ್ಕಂಥದ್ದು. ಈ ನಿಟ್ಟಿನಾಗ 2012ರಲ್ಲಿ ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ಏನು UGCಯ ಈಗಿರ್ತಕ್ಕಂಥ ಕಾನೂನುಗಳು ಅವು ದುರ್ಬಲವಾಗಿರ್ತಕ್ಕಂಥದ್ದು. ಇವತ್ತೇನಪ್ಪ ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳ ಹಿತ ಕಾಪಾಡುವಲ್ಲಿ ಅವು ಏನಪ್ಪ ಅಂದರೆ ಇವತ್ತು ಹಿನ್ನಡೆಯಾಗಿರ್ತಕ್ಕಂಥದ್ದು. ಇದಕ್ಕೇನಪ್ಪ ಅಂದರೆ ಹೊಸ ಕಾನೂನುಗಳು ರೂಪಿಸ್ತಕ್ಕಂಥ ಒಂದು ಪ್ರಯತ್ನ ನಡಿಬೇಕಂತಕ್ಕಂಥದ್ದು ಸರ್ವೋಚ್ಚ ನ್ಯಾಯಾಲಯ ಅಭಿಪ್ರಾಯಪಟ್ಟಿತ್ತು. ಈ ನಿಟ್ಟಿನಾಗ ಏನಪ್ಪ ಅಂದರೆ 2019ರಿಂದ 2025ರ ತನಕ UGC ಒಂದು ಸರ್ವೆ ಮಾಡಿ ಪ್ರತಿ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಮತ್ತು ಕೇಂದ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ಒಂದು ಸರ್ವೆ ಮಾಡಿ, ಆ ಸರ್ವೆ ಮಾಡಿ ಒಂದು ವರದಿಯನ್ನು ಒಪ್ಪಿಸಿದೆ. ವರದಿಯಲ್ಲಿ ಏನಿದೆ ಅಂತಂದರೆ, ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು OBC ವಿದ್ಯಾರ್ಥಿಗಳಿಗೆ ಕ್ಯಾಂಪಸ್ನಲ್ಲಿ ಸುರಕ್ಷಿತವಾಗಿರುವುದಿಲ್ಲ, ಅವರಿಗೆ ಅಸ್ಪೃಶ್ಯತೆ ಆಚರಣೆ ಮಾಡಲಾಗುತ್ತಿದೆ, ಜಾತಿ ಭೇದ ಭಾವ ಮಾಡಲಾಗುತ್ತಿದೆ ಅಂತಕ್ಕಂಥ ಒಂದು ವರದಿ ಏನಪ್ಪ ಅಂದರೆ UGC ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಈ ನಿಟ್ಟಿನಾಗ ಏನಪ್ಪ ಅಂದರೆ UGC ಒಂದು ಹೊಸ ರೆಗ್ಯುಲೇಷನ್ ಆ್ಯಕ್ಟ್ 26 ಅಂತಕ್ಕಂಥದ್ದು ಜಾರಿಗೆ ತಂದಿದೆ. ಅದರಲ್ಲಿ ಏನಿದೆ ಅಂತಂದರೆ, ಇವತ್ತು ಏನಪ್ಪ ಅಂದರೆ ಈಕ್ವಲ್ ಅಪಾರ್ಚುನಿಟಿ ಸೆಂಟರ್ ಅಂತಕ್ಕಂಥದ್ದು ಈ ಆ್ಯಕ್ಟ್ನಲ್ಲಿದೆ. ಅಂದರೆ ಪ್ರತಿ ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳಿಗೆ ಒಂದು ಈಕ್ವಲ್ ಅಪಾರ್ಚುನಿಟಿ ಸಂಘ ಅಂತಕ್ಕಂಥದ್ದು ಅಲ್ಲಿರ್ತದೆ. ಆ ಸಂಘಿನಲ್ಲಿ ಏನಪ್ಪ ಅಂದರೆ ಒಂದು ಪರಿಶಿಷ್ಟ ಜಾತಿ ಸೇರಿದವರು ಮೆಂಬರ್ ಆಗಿರ್ತಾರೆ, ಪರಿಶಿಷ್ಟ ಪಂಗಡಕ್ಕೆ ಸೇರಿದವರು ಮೆಂಬರ್ ಆಗಿರ್ತಾರೆ, ಹಿಂದುಳಿದ ವರ್ಗದ ಒಬ್ಬ ಮಹಿಳೆ ಮೆಂಬರ್ ಆಗಿರ್ತಾರೆ ಮತ್ತು ಒಬ್ಬರು ಅಂಗವಿಕಲರು ಮೆಂಬರ್ ಆಗಿರ್ತಾರೆ. ಅವ್ರು ಏನಪ್ಪ ಅಂದ್ರೆ ಶಾಲಾ ವಿಶ್ವವಿದ್ಯಾಲಯಗಳಲ್ಲಿ ಏನಾದರೂ ಅಸ್ಪೃಶ್ಯತೆ ಆಚರಣೆ ನಡೆದರೆ, ಜಾತಿ ಆಧಾರದ ಮೇಲೆ ಅವಮಾನ ನಡೆದರೆ ಅಂಥದ್ದು ಏನಪ್ಪ ಅಂದ್ರೆ ಅದು ನೋಡಿ ಒಂದು ವರದಿ ಏನಪ್ಪ ಅಂದ್ರೆ ಅದು ವಿಶ್ವವಿದ್ಯಾಲಯ ಇದು UGCಗೆ ಸಲ್ಲಿಸ್ತಾರ, UGC ಅವ್ರ ಮ್ಯಾಗ ಕ್ರಮ ತೆಗೆದುಕೊಳ್ತದ. ಇದಕ್ಕೇನಪ್ಪ ಅಂದ್ರೆ ಭಯಪಟ್ಟು ಇವತ್ತು ಮೇಲ್ವರ್ಗದವರು ವಿದ್ಯಾರ್ಥಿಗಳು ಅಂದ್ರೆ ಜಾತಿ ವ್ಯವಸ್ಥೆನೇ ಹಿಂಗೆ ಕಾಪಾಡ್ಕೊಂಡು ಬರ್ತಕ್ಕಂಥವ್ರು, ಅದು RSS ಆಗಿರ್ಬೋದು, BJP ಆಗಿರ್ಬೋದು. ಇದು ಏನಪ್ಪ ಅಂದ್ರೆ ಇವತ್ತು ಅವ್ರಿಗೆ ಸಹಿಸಲಾರದೆ ಏನಂತಂದ್ರೆ ರೋಡಿಗಿಳಿದು ಏನಪ್ಪ ಅಂದ್ರೆ ಇವತ್ತು ಹೋರಾಟ ಮಾಡಿರ್ತಕ್ಕಂಥದ್ದು. ಆದ್ರೆ ಹೋರಾಟ ಮಾಡ್ತಕ್ಕಂಥ ಸಮುದಾಯಕ್ಕೆ ನಾವು ಇವತ್ತು ಎಚ್ಚರಿಕೆ ಕೊಡಬೇಕಾಗಿದೆ. ನಾವೇನಪ್ಪ ಅಂದ್ರೆ EWS ಮೀಸಲಾತಿ ಜಾರಿಗೆ ಬಂತು. ಆ ಸಮಯದಲ್ಲಿ ಏನಪ್ಪ ನಾವು ಇದು ಯಾರು ಪ್ರಶ್ನೆ ಮಾಡಿರ್ಲಿಲ್ಲ. ಅದು ಪರಿಶಿಷ್ಟ ಜಾತಿಗೆ ಸೇರಿದವರು ಆಗಿರ್ಬೋದು, ಪರಿಶಿಷ್ಟ ಪಂಗಡಕ್ಕೆ ಸೇರಿದವರು ಆಗಿರ್ಬೋದು, OBC ವರ್ಗದವರಾಗಿರ್ಬೋದು, EWS ಮೀಸಲಾತಿಗೆ ನಾವು ಯಾರು ಇವತ್ತೇನಪ್ಪ ಅಂದ್ರೆ ನಾವು ಅದಕ್ಕೆ ವಿರೋಧ ವ್ಯಕ್ತ ಮಾಡಿಲ್ಲ. ಆದ್ರೆ ನೀವು ಮಂಡಲ ವರದಿಗೆ ವಿರೋಧ ವ್ಯಕ್ತ ಮಾಡಿರಿ. ಮಂಡಲ ವರದಿಗೆ ಏನಪ್ಪ ಅಂದ್ರೆ ಇವತ್ತು ಇದೇ RSS, ಇದೇ BJP ಅಂದ್ರೆ ರಾಮರಥ ಯಾತ್ರೆ ಮಾಡಿದ್ರೆ ವಿರೋಧ ವ್ಯಕ್ತಪಡಿಸಿ ಇವತ್ತೇನಪ್ಪ ಅಂದ್ರೆ ಖಾಸಗಿ ವಲಯದಲ್ಲಿ ಇವತ್ತು ಮೀಸಲಾತಿ ಜಾರಿಗೆ ಬರ್ಬೇಕಂತ ಹೇಳಿ ನಾವು ಹಲವಾರು ಏನಪ್ಪ ಅಂದ್ರೆ ಸುಮಾರು ವರ್ಷಗಳಿಂದ ಏನಪ್ಪ ಅಂದ್ರೆ ನ್ಯಾಯಾಲಯದಲ್ಲಿದೆ, ಅದಕ್ಕೂ ಕೂಡ ನೀವು ವಿರೋಧ ಪಡ್ತೀರಿ. ಅದಕ್ಕಾಗಿ ಈ ನಿಟ್ಟಿನಾಗ ಏನಪ್ಪ ಅಂದ್ರೆ ಇವತ್ತು ಮೋದಿ ಏನಪ್ಪ ಅಂದ್ರೆ ಇವತ್ತು ನಾವು UGCಯ ಹೊಸ ಕಾನೂನು ಜಾರಿ ಮಾಡಿರ್ತಕ್ಕಂಥ ಆಯೋಗಕ್ಕೆ ಏನಪ್ಪ ಅಂದ್ರೆ ನಾ ಇವತ್ತು ಧನ್ಯವಾದಗಳು ಹೇಳಬೇಕಾಗ್ತದೆ, ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. ಆದ್ರೆ ಆ UGCಯ ಕಾನೂನು ಏನಪ್ಪ ಅಂದ್ರೆ ಹಿಂಪಡೆಯಲು, ಅದನ್ನು ಮತ್ತೆ ದುರ್ಬಲಗೊಳಿಸಲು ಏನಪ್ಪ ಅಂದ್ರೆ ಕೇಂದ್ರ ಸರ್ಕಾರ, BJP ಸರ್ಕಾರ, ಮೋದಿ ನೇತೃತ್ವದ ಸರ್ಕಾರ, ಇವತ್ತು ಮೋಹನ್ ಭಾಗವತ್ ಅಂತವ್ರು ಏನಪ್ಪ ಅಂದ್ರೆ ಈ ಚಳವಳಿ ನಡೆದಿರ್ತಕ್ಕಂಥ ಹಿಂದಿನ ಶಕ್ತಿಗಳು ಅವರೇ. ಅದಕ್ಕಾಗಿ ಏನಪ್ಪ ಅಂದ್ರೆ ನಾವು ಈ ನಿಟ್ಟಿನಾಗ ಏನಪ್ಪ ಅಂದ್ರೆ ಇವತ್ತು ಕೇಂದ್ರೀಯ ವಿಶ್ವವಿದ್ಯಾಲಯಗಳು ಇವತ್ತು ರಾಷ್ಟ್ರದಲ್ಲಿ 56 ಕೇಂದ್ರೀಯ ವಿಶ್ವವಿದ್ಯಾಲಯಗಳಿವೆ. ಆ ಕೇಂದ್ರೀಯ ವಿಶ್ವವಿದ್ಯಾಲಯಗಳು ಒಂದು ವಿಶ್ವವಿದ್ಯಾಲಯಕ್ಕೆ ಮಾತ್ರ ಒಬ್ಬ ಪರಿಶಿಷ್ಟ ಜಾತಿ ವಿಷಯದನ, ಒಂದು ವಿಶ್ವವಿದ್ಯಾಲಯಕ್ಕೆ ಏನಪ್ಪ ಅಂದ್ರೆ ಒಬ್ಬ ಪರಿಶಿಷ್ಟ ಪಂಗಡದವನ, OBC ಸಮುದಾಯದಕ್ಕ ಸೇರಿದವ್ರು 5 ಮಂದಿರ. ಆದ್ರೆ ಉಳಿದೋದು ಏನಪ್ಪ ಅಂದ್ರ 50 ವಿಶ್ವವಿದ್ಯಾಲಯಗಳಲ್ಲಿ ಎಲ್ಲರೂ ಏನಪ್ಪ ಅಂದ್ರೆ ಮೇಲ್ವರ್ಗದವರೇ ಏನಪ್ಪ VCಗಳಿದ್ದಾರೆ. ಇವತ್ತು ಬೋಧಕ ಸಿಬ್ಬಂದಿಗಳು ಕೂಡ ಇವತ್ತು 90% ಏನಪ್ಪ ಅಂದ್ರೆ ಇವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರದ್ದು ಏನಪ್ಪ ಅಂದ್ರೆ ಕಡಿಮೆ ಇರ್ತಾವ. ಇದು ಎಲ್ಲ ವಿಚಾರ ಮಾಡಿದಾಗ ನಮಗೆ ಸೇರಿರ್ತಕ್ಕಂಥವ್ರು ಅಂದ್ರೆ ಸುಮಾರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸುಮಾರು 131 ಸಂಸದರು ಏನ್ ಮಾಡ್ತಾ ಇದ್ದಾರೆ ಇವತ್ತು? ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಕ್ಯಾಬಿನೆಟ್ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಅವ್ರು ಏನಪ್ಪ ಅಂದ್ರೆ ಇವತ್ತು ಬಾಯಿ ಬೀಸ್ತಾ ಇಲ್ಲ, ಅವರು ಕೂಡ ಬಾಯಿ ಬೀಸ್ಬೇಕು. ಈ ನಿಟ್ಟಿನಾಗ ಏನಪ್ಪ ಅಂದ್ರೆ ಇದು ಇವ್ರದ್ದು ಮುಂದುವರೆದ ಏನಪ್ಪ RSS ಮತ್ತು BJP ಸರ್ಕಾರ ಆ ಚಳವಳಿಗಾರರಿಗೆ ಬೆಂಬಲ ಕೊಡುತ್ತಾ ಇದೇ ಮುಂದುವರೆದ್ರ ನಾವು ಕೂಡ ಪ್ರತಿ ಚಳವಳಿ ಮಾಡ್ಬೇಕಾಗ್ತದ. ಈ ನಿಟ್ಟಿನಾಗ ಬರುವ 8ನೇ ತಾರೀಕಿನಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ OBC ಸಮುದಾಯಕ್ಕೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳ ಮತ್ತು ಯುವಕರ ಮತ್ತು ಸಮುದಾಯದ ಮುಖಂಡರ ಒಂದು ನಾವು ಸಭೆ ಕರೆದಿದ್ದೀವಿ. ಆ ಸಭೆಯಲ್ಲಿ ಏನು ಎಂಥ ಚಳವಳಿ ಮಾಡ್ಬೇಕಂತಕ್ಕಂಥದ್ದು ಆ ಸಭೆಯಲ್ಲಿ ನಾವು ತೀರ್ಮಾನ ತೆಗೆದುಕೊಳ್ತೀವಿ.